HI FRIENDS, Nutri Expertಗೆ ಸ್ವಾಗತ. ನಾನು ಡಯಟಿಷಿಯನ್ ನಿರ್ಮಲಾ. ಇತ್ತೀಚೆಗೆ ನೀವು ಎರಡು ಸೀಡ್ಸ್ ಬಗ್ಗೆ ತುಂಬಾ ಕೇಳಿರ್ತೀರ. ಒಂದು ಚಿಯಾ ಸೀಡ್ಸ್ ಅಂತ, ಇನ್ನೊಂದು ಸಬ್ಜಾ ಸೀಡ್ಸ್ ಅಂತ. ಅದರಲ್ಲೂ ಕೆಲವು ವೀಡಿಯೋಸಲ್ಲಿ ಬರೀ ಈ ಡ್ರಿಂಕ್, ಮ್ಯಾಜಿಕಲ್ ಡ್ರಿಂಕ್ನ ಕುಡಿದ್ರೆ ನೀವು ಸಣ್ಣ ಆಗ್ತೀರಾ ಅಂತ ತೋರಿಸ್ತಿರ್ತಾರೆ. ನಿಜವಾಗ್ಲೂ ಇವೆರಡರಲ್ಲಿ ಏನು ಪೋಷಕಾಂಶ ಇದೆ, ಯಾರು ತೊಗೋಬೇಕು, ಯಾರು ತೊಗೋಬಾರ್ದು, ಎಷ್ಟು ತೊಗೋಬೇಕು, ಹಾಗೆಯೇ ಇದು ಬರೀ ವೆಯ್ಟ್ ಲಾಸ್ಗಷ್ಟೇ ಉಪಯೋಗಿಸ್ಕೋಬೇಕಾ, ಮತ್ತು ಇದರಿಂದ ಆಗುವಂತಹ ಬೇರೆ ಏನಾದರೂ ತೊಂದರೆಗಳು ಇದೆಯಾ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ತಾ ಇದ್ದೀನಿ. ನಿಜವಾಗ್ಲೂ ಇದೊಂದು ಮ್ಯಾಜಿಕಲ್ ಡ್ರಿಂಕ್ ಅಂತ ತಿಳ್ಕೋಬೇಕು ಅಂದರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ಈ ಚಿಯಾ ಸೀಡ್ಸ್ ಅನ್ನೋದು ಬೇರೆ ದೇಶದಲ್ಲಿ ಒಂದು ಆಯುರ್ವೇದಿಕ್ ಮೆಡಿಸನ್ ಥರ ಯೂಸ್ ಮಾಡ್ತಾರೆ. ಇದೊಂದು ಸ್ಯಾಲ್ವಿಯಾ ಹಿಸ್ಪಾನಿಕಾ ಅನ್ನೋಂಥ ಪುದೀನ ಜಾತಿಗೆ ಸೇರಿರುವಂತಹ ಗಿಡದಿಂದ ಬರುವಂತಹ ಬೀಜಗಳು. ಇದು ನೋಡೋದಕ್ಕೆ ಬಿಳಿ, ಕಂದು ಹಾಗೆಯೇ ಕಪ್ಪು ಬಣ್ಣದಲ್ಲಿ ಇರುತ್ತೆ ಮತ್ತು ಇದು ಓವಲ್ ಶೇಪಲ್ಲಿ ಇರುತ್ತೆ. ಇದನ್ನು ಮೆಕ್ಸಿಕೋದಲ್ಲಿ ಹೆಚ್ಚಾಗಿ ಬೆಳೀತಾರೆ. ಇದು ನಮ್ಮ ದೇಶದ ಸೀಡ್ಸ್ ಅಲ್ಲ. ಅದೇ ಸಬ್ಜಾ ಸೀಡ್ಸ್ ನೋಡೋ ಹಾಗಿದ್ರೆ ಇದು ನಮ್ಮ ದೇಶದ ಸೀಡ್ಸು. ಇದು ತುಳಸಿ ಬೀಜ. ಇದನ್ನು ಹೆಚ್ಚಾಗಿ ಫಲೂದಾದಲ್ಲಿ ಯೂಸ್ ಮಾಡ್ತಾರೆ. ವಿಶೇಷವಾಗಿ ಉತ್ತರ ಭಾರತದಲ್ಲಿ ಇದನ್ನು ಹೆಚ್ಚಾಗಿ ಯೂಸ್ ಮಾಡ್ತಾರೆ. ಇದು ಎಳ್ಳಿನ ಆಕಾರದಲ್ಲಿರುತ್ತೆ, ತುಂಬಾ ಕಪ್ಪಗಿರುತ್ತೆ. ಇದನ್ನ ನೀರಿಗೆ ಹಾಕಿದ್ರೆ ವಿತಿನ್ 10-15 ಮಿನಿಟ್ಸಲ್ಲಿ ಅದರ ಸೈಜು 3ರಿಂದ 4ರಷ್ಟು ಹೆಚ್ಚಾಗುತ್ತೆ ಮತ್ತು ಅದ್ರ ಸುತ್ತ ಈ ಥರ ಜೆಲ್ಲಿ ಥರ ಫಾರ್ಮ್ ಆಗುತ್ತೆ. ನೀರಲ್ಲಿ ಹಾಕಿದ್ಮೇಲೆ ಎರಡೂ ಆಲ್ಮೋಸ್ಟ್ ಒಂದೇ ಥರ ಕಾಣಿಸುತ್ತೆ. ಆದರೆ ಇದರ ಪೋಷಕಾಂಶಗಳು ಎರಡೂ ಸ್ವಲ್ಪ ಬೇರೆ ಬೇರೆ ಇದೆ. ಅದರ ಬಗ್ಗೆ ಈಗ ತಿಳ್ಕೊಳ್ಳೋಣ. ಇಲ್ಲಿ ತೋರಿಸ್ತಾ ಇರುವ ಟೇಬಲ್ನ ಸಾರಾಂಶ ಏನಂದರೆ, 100 ಗ್ರಾಮು ಸಬ್ಜಾ ಸೀಡ್ಸ್ಗೂ ಮತ್ತು 100 ಗ್ರಾಮು ಚಿಯಾ ಸೀಡ್ಸ್ಗೂ ಕ್ಯಾಲರೀಸು ಮತ್ತು ಕಾರ್ಬೋಹೈಡ್ರೇಟಲ್ಲಿ ಅಂಥ ಡಿಫರೆನ್ಸ್ ಏನೂ ಇರೋದಿಲ್ಲ. ಆದರೆ ಪ್ರೋಟೀನ್ಗೆ ಬಂದರೆ ಸಬ್ಜಾ ಸೀಡ್ಸ್ಗಿಂತ ಚಿಯಾ ಸೀಡ್ಸಲ್ಲಿ 2 ಗ್ರಾಮ್ ಪ್ರೋಟೀನು ಹೆಚ್ಚಾಗಿದೆ. ನಾರಿನಂಶ ಸಬ್ಜಾ ಸೀಡ್ಸ್ಗಿಂತ ಚಿಯಾ ಸೀಡ್ಸಲ್ಲಿ ಹತ್ರತ್ರ 12 ಗ್ರಾಮ್ನಷ್ಟು ಹೆಚ್ಚಾಗಿದ್ದರೆ, ಕಬ್ಬಿಣ ಅಂಶ 4 ಗ್ರಾಮ್ನಷ್ಟು ಚಿಯಾ ಸೀಡ್ಸಲ್ಲೇ ಹೆಚ್ಚಾಗಿದೆ. ಹಾಗೆಯೇ ಮೆಗ್ನೀಸಿಯಮ್ಮು ಮತ್ತು ಜಿಂಕ್ ಕೂಡ ಸಬ್ಜಾ ಸೀಡ್ಸ್ಗಿಂತ ಚಿಯಾ ಸೀಡ್ಸಲ್ಲಿ 2 ಪಟ್ಟು ಜಾಸ್ತಿ ಇದೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಒಮೆಗಾ 3 ಫ್ಯಾಟಿ ಆಸಿಡ್ಸು. ಚಿಯಾ ಸೀಡ್ಸಲ್ಲಿ ಸಬ್ಜಾ ಸೀಡ್ಸ್ಗಿಂತ ಒಮೆಗಾ 3 ಫ್ಯಾಟಿ ಆಸಿಡ್ಸು ಡಬಲ್ ಕ್ವಾಂಟಿಟಿಯಲ್ಲಿದೆ. ಇವೆರಡರಲ್ಲಿ ಯಾವುದು ನಿಮಗೆ ಸೂಟ್ ಆಗುತ್ತೆ ಅನ್ನೋದು ಮುಂದೆ ವಿಡಿಯೋದಲ್ಲಿ ಹೇಳೋವಂಥ ಆರೋಗ್ಯದ ಲಕ್ಷಣಗಳ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಈ ಸಬ್ಜಾ ಸೀಡ್ಸ್ ಬಗ್ಗೆ ಮತ್ತಷ್ಟು ಮಾಹಿತಿ ತಿಳ್ಕೋಬೇಕು ಅಂತಂದರೆ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಾನು ಇದರ ಬಗ್ಗೆ ಇನ್ನೊಂದು ಡೀಟೇಲ್ ವಿಡಿಯೋನ ಮಾಡ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ನ ಒತ್ತಿ ಆಲ್ ನೋಟಿಫಿಕೇಷನ್ ಆನ್ ಮಾಡೋದ್ರಿಂದ ನಾನು ಮಾಡುವಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ಇಮಿಡಿಯೇಟ್ ಆಗಿ ತಲುಪುತ್ತೆ. ಇವತ್ತು ಕೊಡ್ತಿರೋ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ಮರೀದಿರ ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯನ ನನಗೆ ತಿಳಿಸಿ, ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಖಂಡಿತ ಸಬ್ಸ್ಕ್ರೈಬ್ ಮಾಡ್ತೀರಾ ಅಲ್ಲ?
ಈ ಸೂಪರ್ ಫುಡ್ಗಳಲ್ಲಿ ಒಂದಾದಂಥ ಈ ಚಿಯಾ ಸೀಡ್ಸ್ ಬಗ್ಗೆ ಮತ್ತಷ್ಟು ಇನ್ಫಾರ್ಮೇಷನ್ ಇವಾಗ ನೋಡೋಣ. ಚಿಯಾ ಸೀಡ್ಸಲ್ಲಿ ನಮ್ಮ ದೇಹಕ್ಕೆ ಬೇಕಾದಂಥ ಎಲ್ಲ 9 ಅಮೈನೋ ಆಸಿಡ್ಸ್ ಇರೋದ್ರಿಂದ ಇದು ಮಸಲ್ ಬಿಲ್ಡ್ ಮತ್ತು ರಿಪೇರ್ ಆಗೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಹಾಗೆಯೇ ಇದರಲ್ಲಿ ಸಾಲ್ಯುಬಲ್ ಮತ್ತು ಇನ್ಸಾಲ್ಯುಬಲ್ ಅನ್ನುವಂಥ ನಾರಿನಂಶ ಹೆಚ್ಚಾಗಿದೆ. ಸಾಲ್ಯುಬಲ್ ಅನ್ನುವಂಥ ನಾರನ್ನು ನಾವು ನೀರಲ್ಲಿ ಹಾಕಿದ ತಕ್ಷಣ ನಾನು ಆಗಲೇ ತೋರಿಸಿದ ಹಾಗೆ ಜೆಲ್ಲಿ ಫಾರ್ಮ್ ಆಗುತ್ತೆ. ಇದರಿಂದಾಗಿ ನಿಮಗೆ ಹೊಟ್ಟೆ ತುಂಬದಂಗೆ ಅನಿಸುತ್ತೆ. ಸೊ ಇದನ್ನು ನೀವು ಬೆಳಿಗ್ಗೆ ತಿಂಡಿಗೆ ಅಥವಾ 11 ಗಂಟೆ 12 ಗಂಟೆ ಸಮಯದಲ್ಲಿ ತಗೊಳ್ಳೋದ್ರಿಂದ ನಿಮಗೆ ಕ್ರೇವಿಂಗ್ಸ್ ಕೂಡ ಕಡಿಮೆ ಆಗುತ್ತೆ. ಹಾಗೆ ವೆಯ್ಟ್ ಲಾಸ್ ಮಾಡೋದಕ್ಕೂ ಕೂಡ ಸಹಾಯ ಆಗುತ್ತೆ. ಇದು ಸ್ಲೋ ಆಗಿ ಡೈಜೆಷನ್ ಆಗೋದಕ್ಕೆ ಸಹಾಯ ಮಾಡೋದ್ರಿಂದ ಸಕ್ಕರೆ ಪ್ರಮಾಣ ಏರ್ಪೇರಾಗೋದನ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ಸೊ ಹಾಗಾಗಿ ಈವನ್ ಡಯಾಬಿಟೀಸ್ ಇರೋರ್ಗೂ ಕೂಡ ಇದು ತುಂಬಾ ಒಳ್ಳೆಯದು. ಹಾಗೆಯೇ ಇದರಲ್ಲಿರುವಂಥ ಅಯನ್ನು ನಮ್ಮ ದೇಹದಲ್ಲಿ ದಿನಪೂರ್ತಿ ಆಕ್ಸಿಜನ್ ಸಪ್ಲೈ ಆಗೋದಕ್ಕೆ ಸಹಾಯ ಮಾಡುತ್ತೆ. ಇದರಿಂದಾಗಿ ನಿಶಕ್ತಿ ಕಡಿಮೆ ಆಗುತ್ತೆ. ಇದರಿಂದ ನಾವು ದಿನಪೂರ್ತಿ ತುಂಬಾ ಎನರ್ಜೆಟಿಕ್ ಆಗಿ ಇರಬಹುದು. ಇದರಲ್ಲಿರುವಂಥ ಮೆಗ್ನೀಷಿಯಮು ಮಸಲ್ ಕಂಟ್ರಾಕ್ಟ್ ಮತ್ತು ರಿಲ್ಯಾಕ್ಸ್ ಆಗೋದಕ್ಕೆ ಸಹಾಯ ಮಾಡುತ್ತೆ ಮತ್ತು ಮಸಲ್ಸ್ನ ರಿಪೇರ್ ಮಾಡೋದಕ್ಕೂ ಸಹಾಯ ಮಾಡುತ್ತೆ. ಅದಲ್ದಿರ ಇದು ಬೋನ್ನ ಸ್ಟ್ರಾಂಗ್ ಮಾಡಿ ಬ್ಲಡ್ ಗ್ಲೂಕೋಸ್ ಲೆವೆಲ್ನ ಸ್ಪೈಕ್ಸ್ನ ಕಡಿಮೆ ಮಾಡೋದಕ್ಕೂ ಸಪೋರ್ಟ್ ಮಾಡುತ್ತೆ ಮತ್ತು ನರ್ವ್ ಫಂಕ್ಷನ್ನ ಇಂಪ್ರೂವ್ ಮಾಡುತ್ತೆ. ಅಂದರೆ ನಮ್ಮ ಬಾಡಿ ಮತ್ತು ಬ್ರೈನ್ಗೆ ಇರುವಂತಹ ಕೋಆರ್ಡಿನೇಷನ್ನ ಇಂಪ್ರೂವ್ ಮಾಡುತ್ತೆ. ಹಾಗೆಯೇ ಇಮ್ಯುನಿಟಿನ ಕೂಡ ಬೂಸ್ಟ್ ಮಾಡುತ್ತೆ. ಜಿಂಕ್ ಬಗ್ಗೆ ನಾವು ಕೋವಿಡ್ ಟೈಮಲ್ಲಿ ಹೆಚ್ಚು ತಿಳ್ಕೊಂಡಿದ್ದೀವಿ. ಯಾಕೆಂದರೆ ಜಿಂಕಿಂದ ನಮಗೆ ವೂಂಡ್ ಹೀಲಿಂಗು ತುಂಬ ಬೇಗ ಆಗುತ್ತೆ. ಅದ್ರ ಜೊತೆಗೆ ಇಮ್ಯುನಿಟಿ ಕೂಡ ಬಿಲ್ಡ್ ಆಗೋದಕ್ಕೆ ಜಿಂಕ್ ಬೇಕೇ ಬೇಕು. ಚಿಯಾ ಸೀಡ್ಸಲ್ಲಿ ಜಿಂಕು ಹೆಚ್ಚಿಗೆ ಇರೋದ್ರಿಂದ ಹೇರ್ ಗ್ರೋತ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆಯೇ ಬಾಡಿಯಲ್ಲಿ ಪ್ರೋಟೀನ್ ಚೆನ್ನಾಗಿ ಯುಟಿಲೈಸ್ ಆಗಿ ಮಸಲ್ ಬಿಲ್ಡ್ ಆಗೋದಕ್ಕೂ ಸಹಾಯ ಮಾಡುತ್ತೆ. ಇನ್ನೊಂದು ಬಹಳ ಇಂಪಾರ್ಟೆಂಟು, ಡಯಾಬಿಟಿಸ್ ಇರೋರಿಗೆ ಇನ್ಸುಲಿನ್ನು ಕರೆಕ್ಟಾಗಿ ಸೆಕ್ರೀಟ್ ಆಗೋದು ಮತ್ತು ಇನ್ಸುಲಿನ್ನ ಸ್ಟೋರ್ ಮಾಡುವಂಥ ಕೆಲಸನ ಕೂಡ ಇದು ತುಂಬ ಚೆನ್ನಾಗಿ ನಿಭಾಯಿಸುತ್ತೆ. ಮತ್ತು BPನ ಕಂಟ್ರೋಲ್ ಮಾಡೋದಕ್ಕೂ ಸಹಾಯ ಮಾಡುತ್ತೆ. ಇದ್ರ ಜೊತೆ ಜೊತೆಗೆ ನಿಮಗೆ ಏನೇ ತಿಂದ್ರೂ ಅದ್ರ ಟೇಸ್ಟು ಸರಿಯಾಗಿ ಗೊತ್ತಾಗ್ತಿಲ್ಲ ಅಂತಂದರೆ ಅವರು ಇದನ್ನು ಕರೆಕ್ಟಾಗಿ ಒಂದು 3 ತಿಂಗಳು ತೊಗೊಂಡ್ರೆ ಅವರ ಟೇಸ್ಟ್ ಪರ್ಸೆಪ್ಷನ್ ಅಂದರೆ ನಿಮಗೆ ಆ ಟೇಸ್ಟ್ ಗೊತ್ತಾಗುತ್ತೆ ಚೆನ್ನಾಗಿ. ಇದೊಂದು ಜಿಂಕ್ನ ಮೇನ್ ಅಡ್ವಾಂಟೇಜು. ಸೊ ಇಷ್ಟೆಲ್ಲ ಇರುವಂಥ ಈ ಚಿಯಾ ಸೀಡ್ಸಲ್ಲಿ ಮತ್ತೊಂದು ಮುಖ್ಯವಾದಂತಹ ಪೋಷಕಾಂಶ ಯಾವುದು ಅಂದರೆ ಒಮೆಗಾ 3. ಒಮೆಗಾ 3 ಅನ್ನೋದು ವೆಜಿಟೇರಿಯನ್ಸ್ಗೆ ತುಂಬಾ ಇಂಪಾರ್ಟೆಂಟು. ಇದು ನಾನ್ ವೆಜ್ ಅಲ್ದಿರ ವೆಜಿಟೇರಿಯನ್ಸ್ಗೆ ಸಿಗುವಂಥ ಮತ್ತೊಂದು ಗುಡ್ ಸೋರ್ಸು ಈ ಚಿಯಾ ಸೀಡ್ಸು. ಈ ಚಿಯಾ ಸೀಡ್ಸಲ್ಲಿ ಒಮೆಗಾ 3 ಆಲ್ಫಾ ಲಿನೋಲಿಕ್ ಆಸಿಡ್ ಅನ್ನೋ ಫಾರ್ಮಲ್ಲಿರುತ್ತೆ. ಈ ಆಲ್ಫಾ ಲಿನೋಲಿಕ್ ಆಸಿಡ್ ಅನ್ನೋದು ಬ್ರೈನ್ ಫಂಕ್ಷನ್ನು ಮತ್ತು ಡೆವಲಪ್ಮೆಂಟ್ಗೆ ತುಂಬಾ ಇಂಪಾರ್ಟೆಂಟು. ಅದ್ರ ಜೊತೆಗೆ ಯಾರಿಗಾದ್ರೂ ತುಂಬ ಫ್ರೀಕ್ವೆಂಟಾಗಿ ಮೂಡ್ ಚೇಂಜಸ್ ಆಗ್ತಿದ್ರೆ ಅಥವಾ ತುಂಬ ಬೇಗ ಬೇಗ ಮರೀತಾ ಇದ್ದರೆ ಏನಾದ್ರೂ ಅವ್ರು ಇದನ್ನು 3 ತಿಂಗಳು ತೊಗೊಳೋದ್ರಿಂದ ಅವರ ಮೆಮೊರಿ ಕೂಡ ಇಂಪ್ರೂವ್ ಆಗುತ್ತೆ. ಅದ್ರ ಜೊತೆಗೆ ಇಮ್ಯುನಿಟಿನ ಬೂಸ್ಟ್ ಮಾಡೋದಲ್ದಿರ ರಕ್ತ ಸರಾಗವಾಗಿ ಬ್ಲಡ್ ವೆಸಲ್ಸಲ್ಲಿ ಅಂದರೆ ನಮ್ಮ ರಕ್ತನಾಳದಲ್ಲಿ ಹರಿಯೋದಕ್ಕೆ ಸಹಾಯ ಮಾಡುತ್ತೆ. ಇದು ನಮ್ಮ ದೇಹದಲ್ಲಿ ಇರುವಂತಹ ಫ್ರೀ ರ್ಯಾಡಿಕಲ್ಸನ್ನು ಇನ್ಯಾಕ್ಟಿವ್ ಮಾಡೋದ್ರಿಂದ ಸೆಲ್ ಡ್ಯಾಮೇಜ್ ಕೂಡ ಕಡಿಮೆ ಆಗುತ್ತೆ. ಇದರಿಂದಾಗಿ ದೀರ್ಘಕಾಲದ ಕಾಯಿಲೆಗಳನ್ನು ನಾವು ತಡಿಬಹುದು. ಅದ್ರ ಜೊತೆಗೇ ನಮ್ಮ ಏಜಿಂಗ್ ಪ್ರೋಸೆಸ್ ಕೂಡ ಕಡಿಮೆ ಆಗುತ್ತೆ. ಇದರಲ್ಲಿ ಆ್ಯಂಟಿ ಕ್ಯಾನ್ಸರಸ್ ಪ್ರಾಪರ್ಟಿ ಇರೋದ್ರಿಂದ ಕ್ಯಾನ್ಸರ್ ಬರದೇ ಇರೋ ಥರ ತಡೆಯೋದಕ್ಕೂ ಸಹಾಯ ಮಾಡುತ್ತೆ. ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸು ನಿಮಗೆ ಸಿಗಬೇಕು ಅಂದರೆ ನೀವು ತಗೊಳ್ಳೋ ಅಂತಹ ಪ್ರಮಾಣ ಹಾಗೆಯೇ ಟೈಮು ಎಷ್ಟು ದಿವಸ ತಗೋಬೇಕು ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟು. ನಾನು ಈ ವಿಡಿಯೋ ಕೊನೆಯಲ್ಲಿ ನೀವು ಎಷ್ಟು ತಗೋಬೇಕು ಅಂತ ಹಾಗೆಯೇ ಇದರಿಂದ ಮಾಡುವಂಥ ಒಂದು ಟೇಸ್ಟಿ ಡ್ರಿಂಕ್ನ ಕೂಡ ತೋರಿಸ್ತಾ ಇದ್ದೀನಿ. ಆದರೆ ಕೆಲವು ಆರೋಗ್ಯ ಸಮಸ್ಯೆ ಇರೋರು ಈ ಚಿಯಾ ಸೀಡ್ಸ್ನ ಬಳಸಲೇಬಾರ್ದು. ಅದು ಯಾವುದು ಅಂತ ಈಗ ನೋಡೋಣ. ಡೈಜೆಷನ್ ಸಮಸ್ಯೆ ಇರೋರು ಅಂದರೆ ಅಸಿಡಿಟಿ ಆಗಲಿ, ಗ್ಯಾಸ್ ಆಗಲಿ, ಹೊಟ್ಟೆ ಉಬ್ಬರ ಆಗಲಿ, ಅಥವಾ ಜೀರ್ಣ ಸಮಸ್ಯೆ, ಮಲಬದ್ಧತೆ ಹೆಚ್ಚಾಗಿದ್ದರೆ, ಅಥವಾ ಹೊಟ್ಟೆಯಲ್ಲಿ ಅಲ್ಸರ್ ಥರ ಏನಾದರೂ ಇದ್ದರೆ ಇಂತಹ ಸಮಸ್ಯೆ ಇರೋರು ಈ ಚಿಯಾ ಸೀಡ್ಸ್ನ ಬಳಸಬಾರ್ದು. 12 ವರ್ಷದ ಒಳಗೆ ಇರುವಂಥ ಮಕ್ಕಳಿಗೆ ಈ ಚಿಯಾ ಸೀಡ್ಸ್ನ ಕೊಡಬಾರ್ದು. ಯಾಕೆ ಅಂದರೆ ಅವ್ರಿಗೆ ಒಂದೊಂದು ಸತಿ ಗಂಟ್ಲಲ್ಲಿ ಅದು ಸಿಕ್ಕಾಕೊಳಬಹುದು ಅಥವಾ ಅವ್ರಿಗೆ ಹೊಟ್ಟೆಯಲ್ಲಿ ಬ್ಲಾಕ್ ಆಗೋ ಚಾನ್ಸ್ ಇರುತ್ತೆ. ಸರಿಯಾಗಿ ನೀರು ಕುಡಿಲಿಲ್ಲ ಅಂದರೆ ಇದು ಗಡ್ಡೆ ಥರ ಫಾರ್ಮ್ ಆಗಿ ಕರಳಲ್ಲಿ ಸಮಸ್ಯೆ ಉಂಟು ಮಾಡುತ್ತೆ. ಹಾಗಾಗಿ 12 ವರ್ಷದ ಒಳಗೆ ಇರುವಂಥ ಮಕ್ಕಳಿಗೆ ಕಂಪ್ಲೀಟಾಗಿ ಇದನ್ನು ಅವಾಯ್ಡ್ ಮಾಡಬೇಕು. ಎರಡನೇದು, ಯಾರಿಗೆ ತುಂಬ ಡಿಹೈಡ್ರೇಷನ್ ಆಗ್ತಿರುತ್ತೆ ಅವರು ಕೂಡ ಚಿಯಾ ಸೀಡ್ಸ್ನ ತೊಗೋಬಾರ್ದು. ಬೇದಿ ಆಗ್ತಿದ್ರೆ ಅಥವಾ ವಾಂತಿ ಆಗ್ತಿದ್ರೆ, ಹುಷಾರಿಲ್ಲ ಅಂದಾಗ ಕೂಡ ಚಿಯಾ ಸೀಡ್ಸ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು. ಪ್ರೆಗ್ನೆನ್ಸಿಯಲ್ಲಿ ಚಿಯಾ ಸೀಡ್ಸ್ನ ತೊಗೋಬಾರ್ದು. ತೊಗೊಂಡ್ರೆ ಇದರಲ್ಲಿ ಈಸ್ಟ್ರೋಜನ್ ಅನ್ನುವಂಥ ಹಾರ್ಮೋನ್ನ ಹೆಚ್ಚು ಮಾಡೋ ಗುಣ ಇರೋದ್ರಿಂದ ಬ್ಲೀಡಿಂಗ್ ಆಗೋ ಚಾನ್ಸಸ್ಸು ಹೆಚ್ಚಾಗಿರುತ್ತೆ. ಮತ್ತು ಎದೆ ಹಾಲನ್ನು ಕುಡಿಸೋಂಥ ತಾಯಂದರು, ಲ್ಯಾಕ್ಟೇಷನ್ ಮದರ್ಸು 6 ಮಂತ್ಸ್ ಬೇಬಿಗೆ ಆಗೋವರೆಗೂ ಚಿಯಾ ಸೀಡ್ಸ್ನ ತೊಗೊಳ್ಳದೇ ಇದ್ರೇ ಒಳ್ಳೆಯದು. ನೀವು 6 ತಿಂಗಳು ಆದಮೇಲೆ ಕಡಿಮೆ ಪ್ರಮಾಣದಲ್ಲಿ ಒಂದು ಹೊತ್ತಿಂದ ಶುರು ಮಾಡಿ ನಿಧಾನಕ್ಕೆ ಜಾಸ್ತಿ ಮಾಡ್ಕೋತಾ ಹೋಗ್ಬೋದು. ನಾನಾಗಲೇ ಡಯಾಬಿಟೀಸ್ ಇರೋರಿಗೆ ಇದು ತುಂಬ ಒಳ್ಳೆಯದು ಅಂತ ಹೇಳಿದೆ. ಆದರೆ ಡಯಾಬಿಟೀಸಲ್ಲಿ ಯಾರಿಗೆ ಅನ್ಕಂಟ್ರೋಲ್ ಡಯಾಬಿಟೀಸ್ ಇರುತ್ತೆ ಅಥವಾ ಯಾರಾದರೂ ಇನ್ಸುಲಿನ್ ಮೇಲೆ ಇರಿದ್ರೆ ಅಥವಾ ಹಾರ್ಟ್ ರಿಲೇಟೆಡು ಏನಾದರೂ ಮೆಡಿಸನ್ಸ್ ಅಂದರೆ ಆ್ಯಂಟಿಕೋಗ್ಲೆಂಟ್ಸ್ ಆಗಲಿ, ಬ್ಲಡ್ ತಿನ್ ಮಾಡುವಂಥ ಟ್ಯಾಬ್ಲೆಟ್ಸ್ ತೊಗೊಳ್ಳೋರು ಮತ್ತು ಹೃದಯಕ್ಕೆ ಸಂಬಂಧಪಟ್ಟಂಥ ಯಾವುದೇ ಸರ್ಜರಿ ಆಗಿರುವಂಥವರು ಈ ಚಿಯಾ ಸೀಡ್ಸ್ನ ಬಳಸಬಾರ್ದು. ಇನ್ನು ಥೈರಾಯ್ಡಿಗೆ ಬಂದರೆ ಹೈಪೋಥೈರಾಯ್ಡ್ ಇರೋರಿಗೆ ಚಿಯಾ ಸೀಡ್ಸು ತುಂಬಾ ಒಳ್ಳೆಯದು. ಆದರೆ ಹೈಪರ್ ಥೈರಾಯ್ಡ್ ಇರುವಂಥವ್ರಿಗೆ ಆಲ್ರೆಡಿ ಮೆಟಬಾಲಿಕ್ ರೇಟು ತುಂಬ ಜಾಸ್ತಿ ಇರುತ್ತೆ, ಅವ್ರಿಗೆ ವೆಯ್ಟ್ ಲಾಸ್ ತುಂಬಾ ಜಾಸ್ತಿ ಇರೋದ್ರಿಂದ ಇವರು ಇದನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು. ಈ ಚಿಯಾ ಸೀಡ್ಸ್ನ ದಿನಕ್ಕೆ ಎಷ್ಟು ತೊಗೋಬೋದು ಅಂತಂದರೆ 2 ಟೇಬಲ್ ಸ್ಪೂನ್ ಅಂದರೆ 28 ಗ್ರಾಮ್ನಷ್ಟು ಒಂದು ದಿನಕ್ಕೆ ತೊಗೋಬಹುದು. ಇದನ್ನು ನೀವು 2 ಸತಿ ಸ್ಪ್ಲಿಟ್ ಮಾಡಿ ಬೇಕಾದರೂ ತೊಗೋಬಹುದು, ಇಲ್ಲ ದಿನ ಪೂರ್ತಿ ನೀವು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ತೊಗೋಬಹುದು. ಇವತ್ತು ನಾನು ನಿಮಗೊಂದು ಒಳ್ಳೆಯ ರೆಸಿಪಿನ ತೋರಿಸ್ತಾ ಇದ್ದೀನಿ.
ಇದು ನನ್ನ ಕ್ಲೈಂಟ್ಸು ತುಂಬಾ ಇಷ್ಟಪಟ್ಟು ತಗೊಳ್ಳೋ ಅಂತಹ ಒಂದು infused water ಅಂತಲೇ ಹೇಳ್ಬೋದು. ಒಂದು ಗ್ಲಾಸ್ಗೆ ನಾನು ಒಂದು ಕಾಲು ಸ್ಪೂನಷ್ಟು ತುರಿದಿರುವಂತಹ ಶುಂಠಿ, ಹಾಗೆಯೇ ಒಂದು ಕಾಲು ಸ್ಪೂನಷ್ಟು ಕ್ರಷ್ ಮಾಡಿರುವಂತಹ ಪುದೀನ ಎಲೆಗಳನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ತಾಯಿದ್ದೀನಿ. ಇದರಿಂದ ಒಂದು ಒಳ್ಳೆಯ ಟೇಸ್ಟ್ ಬರುತ್ತೆ. ತುಂಬ ಜಾಸ್ತಿ ತೊಗೊಳ್ಳೋದು ಬೇಡ, ಒಂದು 4-5 ಕಲ್ಲುಪ್ಪು ಹಾಕಿದ್ರೆ ಸಾಕಾಗುತ್ತೆ. ಈಗ ಇದಕ್ಕೆ ನಾನು ನಿಂಬೆ ಹಣ್ಣನ್ನು ತೆಳುವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು 400 ml ಅಷ್ಟು ನೀರನ್ನು ಉಪಯೋಗಿಸ್ತಿರೋದ್ರಿಂದ ಇಷ್ಟು ನಿಂಬೆಹಣ್ಣು ಇದಕ್ಕೆ ಸಾಕಾಗುತ್ತೆ. ಅದೇ ನೀವೇನಾದರೂ 1 ಲೀಟ್ರಿಗೆ ಮಾಡೋ ಹಾಗಿದ್ರೆ ನೀವು ಒಂದು ನಿಂಬೆಹಣ್ಣನ್ನು ತೆಳುವಾಗಿ ಕಟ್ ಮಾಡ್ಕೋಬೋದು. ಈಗ ಇದಕ್ಕೆ ನಾನು 2 ಟೇಬಲ್ ಸ್ಪೂನಷ್ಟು ನೆನೆಸಿರುವಂತಹ ಚಿಯಾ ಸೀಡ್ಸ್ನ ಹಾಕ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಚಿಯಾ ಸೀಡ್ಸ್ನ ಹಾಗೆ ತಗೋಬಾರ್ದು, ಅದನ್ನು ನೀರಲ್ಲಿ ಒಂದು 2 ಗಂಟೆನಾದರೂ ನೆನೆಸಿ ಆಮೇಲೆ ನೀವು ಉಪಯೋಗಿಸ್ಬೇಕು. ಸೊ ಈ ಥರ ಚೆನ್ನಾಗಿ ನೆನೆಸಿರೋದನ್ನು ಹಾಕಿ ಅದಕ್ಕೆ ನೀರನ್ನು ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬಿಟ್ಟು ಆಮೇಲೆ ನೀವು ಇದನ್ನು ತಗೋಬಹುದು. ನಿಮಗೆ ಟೈಮ್ ಇದ್ದರೆ ಇದನ್ನು 1 ಅವರ್ ಹಾಗೆ ಬಿಟ್ಟರೆ ಇದು ಇನ್ನೂ ಒಳ್ಳೆಯ ಫ್ಲೇವರ್ನ ಕೊಡುತ್ತೆ. ಇದನ್ನು ನೀವು ಬೆಳಿಗ್ಗೆ ಹೊತ್ತು ಒಂದು 11-12 ಗಂಟೆ ಟೈಮಲ್ಲಿ ಅಥವಾ ಸಾಯಂಕಾಲ 6 ಗಂಟೆ ಟೈಮಲ್ಲಿ ತೊಗೊಳೋದ್ರಿಂದ ನಿಮಗೆ ಎಲ್ಲ ಹೆಲ್ತ್ ಬೆನಿಫಿಟ್ಸು ಸಿಗುತ್ತೆ. ಇದನ್ನು ಖಾಲಿ ಹೊಟ್ಟೆಲೂ ತೊಗೋಬಹುದು. ನಿಮಗೇನಾದರೂ ಆ್ಯಸಿಡಿಟಿ, ಹೊಟ್ಟೆ ಉಬ್ಬರ ಆಗ್ತಿಲ್ಲ ಅಂದರೆ ಖಾಲಿ ಹೊಟ್ಟೆಲಿ ತೊಗೊಂಡ್ರೂ ಸಮಸ್ಯೆ ಇಲ್ಲ. ನೋಡಿ, ಯಾವುದೇ ಒಂದು ಆಹಾರ ನಿಮ್ಮ ವೆಯ್ಟ್ ಲಾಸು ಅಥವಾ ನಿಮ್ಮ ಆರೋಗ್ಯನ ಸುಧಾರಿಸೋದಿಲ್ಲ. ನಿಮ್ಮ ದಿನ ಪೂರ್ತಿ ಊಟ ತಿಂಡಿ ಹೇಗಿರುತ್ತೆ, ನೀವು ಎಷ್ಟು ಚಟುವಟಿಕೆಯಿಂದ ಇರ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಆರೋಗ್ಯ ಹಾಗೆಯೇ ವೆಯ್ಟ್ ಲಾಸು ಡಿಸೈಡ್ ಆಗುತ್ತೆ. ಸೊ ಇವತ್ತು ನಾನು ನಿಮಗೆ ಹೇಳಿರುವಂಥ ಮಾಹಿತಿ ಇಷ್ಟ ಆಗಿದ್ದರೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ಇನ್ಫಾರ್ಮೇಷನು ರೆಸಿಪಿಯೊಂದಿಗೆ ಸಿಗ್ತೀನಿ. ನಮಸ್ಕಾರ.